ಯೇಸುವಿನ 12 ಶಿಷ್ಯರ ಪ್ರಾಣತ್ಯಾಗ. ಕ್ರಿಸ್ತ ಶಕ 33ರ ಸುಮಾರಿಗೆ ಯೇಸು ಕ್ರಿಸ್ತನನ್ನು ಶಿಲುಬೆಗೆ ಏರಿಸಲಾಯಿತು ಮತ್ತು ಆತನು ತಾನು ಹೇಳಿದ ಹಾಗೆ ಮೂರನೇ ದಿನದಲ್ಲಿ ಎದ್ದು ಬಂದು ಆತನ ಎಲ್ಲ ಶಿಷ್ಯರಿಗೆ ಕಾಣಿಸಿಕೊಂಡನು. ನಂತರದ ದಿನಗಳಲ್ಲಿ ಆತನು ಪರಲೋಕಕ್ಕೆ ಏರಿಸಲ್ಪಟ್ಟನು. ಆತನು ಹೋದ ಮೇಲೆ ಯೂದನಿಗೆ ಬದಲಾಗಿ ಚೀಟಿಯನ್ನು ಆರಿಸಿಕೊಂಡು ಮತ್ತೀಯನನ್ನು ತಮ್ಮ 12 ಶಿಷ್ಯರಲ್ಲಿ ಸೇರಿಸಿಕೊಂಡರು. ಯೇಸುವಿನ ಶಿಷ್ಯರು ಅನೇಕ ದಿನಗಳ ಕಾಲ ಆತನೊಂದಿಗೆ ಸಮಯ ಕಳೆದರು ಮತ್ತು ಆತನೇ ದೇವರು ಎಂದು ಎಲ್ಲರಿಗೂ ಸಾರುತ್ತಾ ಹೋದರು. ಆತನು ಹೋದ ನಂತರವೂ ಸುವಾರ್ತೆಯನ್ನು ಸಾರುವುದನ್ನು ಮುಂದುವರಿಸಿದರು ಮತ್ತು ಆತನೇ ದೇವರೆಂದು ಬಲವಾಗಿ ಸಾಕ್ಷಿಗಳನ್ನು ಕೊಡುತ್ತಾ ಬಂದರು. ಇದೇ ಕಾರಣದಿಂದ ಅವರು ಅನೇಕ ಹಿಂಸೆಗಳನ್ನು ಸಹಿಸಿಕೊಂಡರು ಮತ್ತು ಆತನಿಗಾಗಿ ಕೊನೆಯವರೆಗೂ ಜೀವಿಸಿ ರಕ್ತ ಸಾಕ್ಷಿಗಳಾಗಿ ತಮ್ಮ ಪ್ರಾಣವನ್ನು ಕೊಟ್ಟರು. ಅವರ ಈ ಸಾಕ್ಷಿಯೇ ಇವತ್ತು ಕ್ರಿಸ್ತ ನಂಬಿಕೆಯ ನಿಮಿತ್ತವಾಗಿ ಅನೇಕ ಹಿಂಸೆಗಳನ್ನು, ಕಷ್ಟಗಳನ್ನು ಅನುಭವಿಸುವ ಎಷ್ಟೋ ಮಕ್ಕಳಿಗೆ ಬಲವನ್ನು ಕೊಡುವಂಥದ್ದಾಗಿದೆ. ಹಾಗಾದರೆ ಬನ್ನಿ, ಯೇಸುವಿನ 12 ಶಿಷ್ಯರು ಹೇಗೆ ತಮ್ಮ ನಂಬಿಕೆ ನಿಮಿತ್ತವಾಗಿ ತಮ್ಮ ಕೊನೆ ಉಸಿರು ಎಳೆದರು ಎಂಬುದಾಗಿ ನೋಡಿಕೊಳ್ಳೋಣ. ಪೇತ್ರನನ್ನು ನೀರೋ ಚಕ್ರವರ್ತಿಯ ಕಿರುಕುಳದಲ್ಲಿ ಶಿಲುಬೆಯ ಮೇಲೆ ತಲೆ ಕೆಳಗಾಗಿ ಶಿಲುಬೆಗೆ ಏರಿಸಲಾಯಿತು. ಚರ್ಚ್ ಸಂಪ್ರದಾಯದ ಪ್ರಕಾರ ಯೇಸು ಕ್ರಿಸ್ತನು ಸತ್ತಂತೆಯೇ ತಾನು ಸಾಯಲು ಅನರ್ಹನೆಂದು ಆತನು ತನ್ನ ಹಿಂಸಕರಿಗೆ ಬೇಡಿಕೊಂಡ ಕಾರಣ ಆತನನ್ನು ತಲೆ ಕೆಳಗಾಗಿ ಶಿಲುಬೆಗೆ ಹಾಕಲಾಯಿತು. ಆತನು ಅಲ್ಲಿ ಹೀಗೆ ಮರಣವನ್ನು ಹೊಂದಿದನು. ಯೋಹಾನನು ರೋಮನ್ನಲ್ಲಿ ಕ್ರಿಸ್ತನ ಕುರಿತು ಸುವಾರ್ತೆಯನ್ನು ಸಾರಿದ ಕಾರಣ ರೋಮನ್ನರು ಆತನನ್ನು ಕುದಿಯುವ ಎಣ್ಣೆಯ ದೊಡ್ಡ ಪಾತ್ರೆಯಲ್ಲಿ ಹಾಕಿದರು. ಆದರೆ ಆತನು ಅದರಿಂದ ಅದ್ಭುತವಾಗಿ ಹೊರಗೆ ಬಂದನು. ನಂತರ ಅವನಿಗೆ ಪತ್ಮೋಸ್ ದ್ವೀಪಕ್ಕೆ ಗಡಿಪಾರು ಮಾಡಿಸಿದರು. ಅಲ್ಲಿ ಆತನು ದೇವರಿಂದ ಪ್ರಕಟಣೆಯನ್ನು ಹೊಂದಿ ಪ್ರಕಟಣೆಯ ಪುಸ್ತಕವನ್ನು ಬರೆದನು. ನಂತರದ ದಿನಗಳಲ್ಲಿ ಆತನಿಗೆ ಅಲ್ಲಿಂದ ಬಿಡುಗಡೆಯಾಗುತ್ತದೆ. ನಂತರ ಟರ್ಕಿಯಲ್ಲಿ ಬಿಷಪ್ ಆಗಿ ಸೇವೆ ಸಲ್ಲಿಸಿದರು ಎನ್ನಲಾಗಿದೆ. ಅವರು ವಯಸ್ಸಾಗಿ ಶಾಂತಿಯುತವಾಗಿ ಮರಣವನ್ನು ಹೊಂದಿದರು. ಯಾಕೋಬನು. ಮರಣಕ್ಕೆ ಒಳಗಾದ ಯೇಸುವಿನ 12 ಶಿಷ್ಯರಲ್ಲಿ ಯಾಕೋಬನು ಮೊದಲಿಗನಾಗಿದ್ದನು. ಹೆರೋದ್ ರಾಜನು ಅವನನ್ನು ಯೆರೂಸಲೇಮಿನಲ್ಲಿ ಕತ್ತಿಯಿಂದ ಕೊಲ್ಲಿಸಿದನು. ಇದರ ಬಗ್ಗೆ ಅಪೊಸ್ತಲ ಕೃತ್ಯಗಳು 12ನೇ ಅಧ್ಯಾಯದಲ್ಲಿ ನಾವು ನೋಡಬಹುದು. ಆಂದ್ರೇಯನು ಆದಿಸಭೆಯ ಬೆಳೆಯುವುದಕ್ಕೂ ಮತ್ತು ಹರಡುವುದಕ್ಕೂ ಮುಖ್ಯ ಪಾತ್ರವನ್ನು ವಹಿಸಿದನು. ಆತನು ಮರಣಕ್ಕೆ ಒಳಗಾಗುವುದಕ್ಕೆ ಮೊದಲೇ ಅನೇಕ ಹಿಂಸೆಗಳನ್ನು ಕ್ರಿಸ್ತನಿಗೋಸ್ಕರ ಹಾದು ಹೋದನು. ಆತನು ಕೊನೆಗೆ ಅಕಾಯದಲ್ಲಿ ಆತನ ಸೇವೆಯ ನಿಮಿತ್ತವಾಗಿ ಎಕ್ಸ್ ಆಕಾರದ ಶಿಲುಬೆಗೆ ಆತನನ್ನು ಏರಿಸಲಾಯಿತು.
ಫಿಲಿಪ್ಪನು ತನ್ನ ಮಿಷನರಿ ಸೇವೆಯನ್ನು ಏಷ್ಯಾದಲ್ಲಿ ಮುಂದುವರಿಸಿದನು. ಅಲ್ಲಿ ಯೇಸು ಕ್ರಿಸ್ತನ ಬಗ್ಗೆ ಧೈರ್ಯದಿಂದ ಸಾರಿದನು. ಅದರ ನಿಮಿತ್ತವಾಗಿ ಆತನಿಗೆ ಅಲ್ಲಿ ಶಿಲುಬೆಗೆ ಏರಿಸಿ ಕಲ್ಲೆಸೆದು ಕೊಂದರು. ತೋಮನು ತನ್ನ ಮಿಷನರಿ ಸೇವೆಯನ್ನು ಭಾರತದಲ್ಲಿ ಮುಂದುವರಿಸಿದನು. ಭಾರತದಲ್ಲಿ ಬಲವಾಗಿ ಕ್ರಿಸ್ತನ ಸೇವೆಯನ್ನು ಮಾಡುತ್ತಾ ಯೇಸು ಕ್ರಿಸ್ತನ ಕುರಿತು ಸಾರುತ್ತಾ ಬಂದನು. ಕೊನೆಯಲ್ಲಿ ಆತನು ಭಾರತದ ಮೈಲಾಪುರನ ರಾಜನ ಆಜ್ಞೆಯ ಮೇರೆಗೆ ಆತನನ್ನು ಬಾಣಗಳಿಂದ ಹೊಡೆದು ಚುಚ್ಚಿ ಸಾಯಿಸಲಾಯಿತು. ಬಾರ್ತಲೋಮಾಯ ಬಾರ್ತಲೋಮಾಯನು ಏಷ್ಯಾ ಮೈನರಿಂದ ಇಂಡಿಯಾದವರೆಗೂ ಸುವಾರ್ತಾ ಸೇವೆಯನ್ನು ಮಾಡುತ್ತಾ ಬಂದನು. ಆತನು ಕೂಡ ಬಲವಾಗಿ ಯೇಸುವಿನ ಕುರಿತು ಹೇಳುತ್ತಾ ಬಂದನು. ಆತನನ್ನು ಅರ್ಮೇನಿಯಾದಲ್ಲಿ ಆತನು ಸಜೀವ ಇರುವಾಗಲೇ ಆತನ ಚರ್ಮವನ್ನು ಸುಲಿದು ತಲೆಕೆಳಗಾಗಿ ಶಿಲುಬೆಗೆ ಹಾಕಿ ಕೊಲ್ಲಲಾಯಿತು. ಮತ್ತಾಯನು ಮತ್ತಾಯನು ಪರ್ಷಿಯಾ, ಜೂಡಿಯಾ ಮತ್ತು ಎಥೋಪಿಯಾದಲ್ಲಿ ಯೇಸುವಿನ ಕುರಿತು ಸಾರಿದನು. ಆತನು ಅಲ್ಲಿ ಯೇಸುವಿನ ಮೇಲೆ ನಂಬಿಕೆಯ ನಿಮಿತ್ತವಾಗಿ ಕತ್ತಿಯಿಂದ ಕೊಲ್ಲಲ್ಪಟ್ಟನು. ಆತನ ಸಮಾಧಿಯು ಇಟಲಿಯಲ್ಲಿ ಮಾಡಲಾಯಿತು. ಅಲ್ಫಾಯನ ಯಾಕೋಬ. ಅಲ್ಫಾಯನ ಯಾಕೋಬನು ತನ್ನ ಹೆಚ್ಚಿನ ಸಮಯವನ್ನು ಯೆರೂಸಲೇಮಿನಲ್ಲಿ ಕಳೆಯುತ್ತಾನೆ ಮತ್ತು ಆತನು ಅಲ್ಲಿದ್ದುಕೊಂಡು ಅಲ್ಲಿರುವಂಥ ವಿಶ್ವಾಸಿಗಳನ್ನು, ಸಭೆಗಳನ್ನು ಪ್ರೋತ್ಸಾಹಿಸುತ್ತಾ ಬರುತ್ತಾನೆ. ಆತನು ಯೇಸುವೇ ದೇವರೆಂಬುದಾಗಿ ಅದೇ ಸ್ಥಳದಲ್ಲಿ ಬಲವಾಗಿ ಸಾರಿದ್ದರಿಂದ ಅಲ್ಲಿರುವಂಥ ಯಾಜಕರು ಆತನ ಮೇಲೆ ಕೋಪಗೊಂಡು ಆತನನ್ನು ದೇವಸ್ಥಾನದ ತುದಿಯಿಂದ ನೂಕಿ ನಂತರ ಹೊಡೆದು ಸಾಯಿಸುತ್ತಾರೆ. ಮತಾಭಿಮಾನಿ ಅನಿಸಿಕೊಂಡ ಸೀಮೋನ. ಈ ಸೀಮೋನನು ಮಿಡ್ಲ್ ಈಸ್ಟ್ ಇಂದ ಪರ್ಷಿಯಾದವರೆಗೂ ದೇವರ ವಾಕ್ಯವನ್ನು ಸಾರುತ್ತಾ ಹೋಗುತ್ತಾನೆ ಮತ್ತು ಆತನು ಮತ್ತು ತದ್ದಾಯನು ಇಬ್ಬರು ಸೇರಿ ಅನೇಕ ವಿಶ್ವಾಸಿಗಳನ್ನು ಕೂಡಿಕೊಂಡು ಗುಂಪುಗಳನ್ನು ಮಾಡಿಕೊಂಡು ಬಲವಾಗಿ ದೇವರ ವಾಕ್ಯವನ್ನು ಸಾರುತ್ತಾ ಇರುತ್ತಾರೆ. ಇವರ ಈ ಸಕ್ಸಸ್ ಅನ್ನು ನೋಡಿ ಅಲ್ಲಿದ್ದ ಅಧಿಕಾರಿಗಳು ಅವರ ಮೇಲೆ ದ್ವೇಷವನ್ನು ಹೊಂದಿ ಸೀಮೋನನನ್ನು ಗರಗಸದಿಂದ ಅರ್ಧವಾಗಿ ಕತ್ತರಿಸಿ ಸಾಯಿಸುತ್ತಾರೆ. ಯಾಕೋಬನ ಯೂದ. ಯಾಕೋಬನ ಯೂದನು ಅನೇಕ ಭಾಗಗಳಿಗೆ ಸುವಾರ್ತೆಯನ್ನು ಸಾರುತ್ತಾನೆ. ಆತನು ಸೀಮೋನ್ ಜೊತೆ ಸೇರಿ ಪರ್ಷಿಯಾ ಅಂದರೆ ಈಗಿನ ಇರಾನ್ ದೇಶದಲ್ಲಿ ಸುವಾರ್ತೆ ಸಾರುವಾಗ ಅಧಿಕಾರಿಗಳು ಅವರನ್ನು ದ್ವೇಷಿಸಿ ಯೂದನನ್ನು ಕೊಡಲಿಯಿಂದ ಹೊಡೆದು ಸಾಯಿಸುತ್ತಾರೆ. ಕೊನೆಯದಾಗಿ ಇಸ್ಕರಿಯೋತ ಯೂದ. ಈತನು ಈ ಎಲ್ಲ ಶಿಷ್ಯರುಗಳಿಗಿಂತ ವಿಭಿನ್ನನಾಗಿದ್ದಾನೆ. ಈ 11 ಶಿಷ್ಯರುಗಳು ತನ್ನ ನಂಬಿಕೆಯ ನಿಮಿತ್ತವಾಗಿ ತಮ್ಮ ಜೀವನವನ್ನು ರಕ್ತಸಾಕ್ಷಿಗಳಾಗಿ ಮುಡಿಪಿಟ್ಟಿದ್ದಾರೆ. ಈ ಇಸ್ಕರಿಯೋತ ಯೂದ ಕೇವಲ 30 ರೂಪಾಯಿಗೋಸ್ಕರ ಯೇಸುವನ್ನು ತ್ಯಜಿಸಿ ಆತನನ್ನು ಹಿಡಿದುಕೊಟ್ಟನು.
ಕೊನೆಯಲ್ಲಿ ಪಶ್ಚಾತ್ತಾಪಪಟ್ಟು ಆ ಹಣವನ್ನು ದೇವಾಲಯದೊಳಗೆ ಬಿಸಾಟು ಬಿಟ್ಟು ಹೊರಟು ಹೋಗಿ ಉರುಲು ಹಾಕಿಕೊಂಡು ಸತ್ತನು. ಯೇಸುವಿನ ಶಿಷ್ಯರು ಮತ್ತು ಅಪೊಸ್ತಲರು ಖಂಡಿತವಾಗಿಯೂ ಸುಲಭವಾದ ಜೀವನವನ್ನು ಹೊಂದಿರಲಿಲ್ಲ. ಅವರು ತಮ್ಮ ನಂಬಿಕೆಗೋಸ್ಕರ ತಮ್ಮ ಪ್ರಾಣವನ್ನೇ ಮುಡಿಪಾಗಿಟ್ಟರು. ಲೋಕವು ಅವರನ್ನು ಸೋತವರಂತೆ ಕಾಣಬಹುದು, ಆದರೆ ಅವರು ಪೂರ್ಣ ಜಯಶಾಲಿಗಳೇ. ಯಾಕೆಂದರೆ ರೋಮಾಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ 35ರಿಂದ 39ನೇ ವಚನ ಹೀಗೆ ಹೇಳುತ್ತದೆ: ಕ್ರಿಸ್ತನ ಪ್ರೀತಿಯಿಂದ ನಮ್ಮನ್ನು ಅಗಲಿಸುವವರು ಯಾರು? ಕಷ್ಟವೋ, ಸಂಕಷ್ಟವೋ, ಹಿಂಸೆಯೋ, ಅನ್ನವಿಲ್ಲದಿರುವುದೋ, ವಸ್ತ್ರವಿಲ್ಲದಿರುವುದು, ಗಂಡಾಂತರವೋ, ಖಡ್ಗವೋ ಎನ್ನುವುದಾಗಿ. ನಾವು ಆತನಲ್ಲೇ ದೃಢವಾಗಿದ್ದು ಎಲ್ಲ ಪರಿಸ್ಥಿತಿಯಲ್ಲಿ ಆತನನ್ನೇ ನೋಡಿದವರಾಗಿ ಆತನಿಗೋಸ್ಕರ ಜೀವಿಸೋಣ. ಆಮೇನ್.